ನಿಮಗೆಲ್ಲ ಪ್ರಿಯಾ ಆನಂದ್ ಅವರು ಚಿರಪರಿಚಿತರೆ. ಪುನೀತ್ ರಾಜ್ಕುಮಾರ್ ನಟನೆಯ ರಾಜಕುಮಾರ ಸಿನಿಮಾದಲ್ಲಿ ನಾಯಕಿಯಾಗಿ ನಟನೆ ಮಾಡಿದರು. ಇತ್ತೀಚೆಗೆ ನಡೆದ ಬಲರಾಮನ ದಿನಗಳು ಸಿನಿಮಾದ ಒಂದು ಸಾಂಗ್ ರಿಲೀಸಲ್ಲಿ ಅವರು ಆಡಿದ ಒಂದು ಮಾತು ತುಂಬ ವೈರಲ್ ಆಗ್ತಾ ಇದೆ. ನಿಜಕ್ಕೂ ಪುನೀತ್ ರಾಜ್ಕುಮಾರ್ ಅವರು ಈಗೇನಾದರೂ ಇದ್ದಿದ್ರೆ ತುಂಬ ಖುಷಿ ಪಡ್ತಾ ಇದ್ರು. ಅಷ್ಟಕ್ಕೂ ಪ್ರಿಯಾ ಆನಂದ್ ಅವರು ಹೇಳಿದ್ದಾದರೂ ಏನು, ಇದನ್ನು ತಿಳ್ಕೊಂಡ ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಟಿ ಪ್ರಿಯಾ ಆನಂದ್ ಅವರು ಕನ್ನಡದವರಲ್ಲ, ಅವರು ತಮಿಳುನಾಡವರು. ಅವರ ಕನ್ನಡದ ಮೊದಲ ಸಿನಿಮಾ ರಾಜ್ಕುಮಾರ. ಅವರು ಬಲರಾಮನ ದಿನಗಳು ಚಿತ್ರದ ಸಾಂಗ್ ರಿಲೀಸ್ ಟೈಮಲ್ಲಿ ಒಂದು ಮಾತು ಹೇಳ್ತಾರೆ, ಅಪ್ಪುಗೋಸ್ಕರ ನಾನು ಕನ್ನಡ ಕಲ್ತಿದ್ದೇನೆ. ನಾನು ರಾಜ್ಕುಮಾರ ಸಿನಿಮಾದ ಶೂಟಿಂಗ್ ಆಗಿ ಆಸ್ಟ್ರೇಲಿಯಾದಲ್ಲಿ ಅವ್ರನ್ನ ಭೇಟಿ ಮಾಡಿದ್ದೆ. ನೀವು ಜಾಸ್ತಿ ಕನ್ನಡ ಸಿನಿಮಾ ಮಾಡಬೇಕು, ಅದಕ್ಕೆ ಕನ್ನಡ ಕಲೀರಿ ಅಂತ ನನಗೆ ಸಜೆಷನನ್ನು ಕೊಟ್ಟಿದ್ದರು. ಕರ್ನಾಟಕದ ಜನರು, ಆಹಾರ ಇದನ್ನೆಲ್ಲ ನನಗೆ ಪರಿಚಯ ಮಾಡಿಸಿದರು. ನನಗೆ ಕನ್ನಡದ ಬಗ್ಗೆ ಜಾಸ್ತಿ ಒಲವಾಗಿತ್ತು. ನಾನು ಕನ್ನಡ ಕಲಿಯಲು ಪ್ರಯತ್ನ ಮಾಡ್ತಿದ್ದೇನೆ. ನನಗೆ ಮನೆಯಲ್ಲಿ ಮಾತಾಡೋ ಯಾರೂ ಇಲ್ಲ. ಸೆಟ್ನಲ್ಲಿ ವಿನೋದ್ ಅವ್ರ ಜೊತೆ ನಾನು ಮಾತಾಡಲು ಪ್ರಯತ್ನ ಮಾಡ್ತಿದ್ದೇನೆ ಅಂತ ಕನ್ನಡದಲ್ಲೇ ಹೇಳಿರೋದು ತುಂಬ ಖುಷಿಪಟ್ಟಿದೆ. ವಿಶೇಷ ಅಂದರೆ ಅವರು ಇದನ್ನೆಲ್ಲ ಕನ್ನಡದಲ್ಲೇ ಸ್ಪಷ್ಟವಾಗಿ ಹೇಳಿದರು. ಅವರು ಮಾತಾಡೋ ಶೈಲಿಯಲ್ಲೇ ಗೊತ್ತಾಗ್ತಿತ್ತು ಅವರು ಕನ್ನಡನ ತುಂಬ ಚೆನ್ನಾಗಿ ಕಲ್ತಿದ್ದಾರೆ ಅಂತ. ಅವ್ರ ಕನ್ನಡ ನೋಡಿ ನಮಗಂತೂ ತುಂಬ ಖುಷಿಯಾಯಿತು. ವಿನೋದ್ ಪ್ರಭಾಕರ್, ಪ್ರಿಯಾನಂದ್ ಈಗಾಗಲೇ ಬಲರಾಮನ ದಿನಗಳು ಸಿನಿಮಾದಲ್ಲಿ ನಟಿಸ್ತಾ ಇದ್ದಾರೆ. ಇದನ್ನು ಕೆ ಎಂ ಚೈತನ್ಯ ಅವರು ಡೈರೆಕ್ಟ್ ಮಾಡ್ತಿದ್ದಾರೆ. ಮತ್ತು ಸಂತೋಷ್ ನಾರಾಯಣ್ ಅವರ ಸಂಗೀತ ನಿರ್ದೇಶನ ಇದೆ. ಸಾಂಗ್ಗಳು ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಸಿನಿಮಾ ರಿಲೀಸ್ ಆದಮೇಲೆ ಈ ಸಿನಿಮಾದ ರಿವ್ಯೂ ಖಂಡಿತವಾಗ್ಲೂ ಮಾಡ್ತೀವಿ. ಇದು ಇವತ್ತಿನ ವಿಶೇಷ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ Buntea Adda. ಮಾಹಿತಿ ಮತ್ತು ಮನೋರಂಜನೆಗಾಗಿ Buntea Adda ಯಾವಾಗಲೂ ತಯಾರಿರುತ್ತೆ.